ಬಸವಪಟ್ಟಣದ ಶಾಲೆಯಲ್ಲಿ ಎಫ್ಎಲ್ಎನ್ ಕಲಿಕಾ ಹಬ್ಬ, ಮಕ್ಕಳ ಸಂಭ್ರಮ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಹಾಗರಗುಂಡಗಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಹಬ್ಬದ ಕಾರ್ಯಕ್ರಮವನ್ನು ಬಸವಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಚ್ಚುಕಟ್ಟಾಗಿ ಜರುಗಿತು. ಕಾರ್ಯಕ್ರಮವನ್ನು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರಾದ ಅರುಣ್ ಕುಮಾರ್ ಎಂ ಪಾಟೀಲ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕೌಲ್ಗಕ್ಕೆ ಬಸವಪಟ್ಟಣದ ಶ್ರೀಗಳು ವಹಿಸಿಕೊಂಡಿದ್ದರು. ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮರಿಯಪ್ಪ ಧರ್ಮಪುರ್, ಕ್ಲಸ್ಟರ್ನ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರು, ಶಾಲೆಯ ಎಲ್ಲ ಮಕ್ಕಳು ಭಾಗಿಯಾಗಿದ್ದರು. ಬಸವಪಟ್ಟಣ ಶಾಲೆಯ ಮುಖ್ಯ ಗುರುಗಳು ರೇವಪ್ಪ ಕರ್ಕಳ್ಳಿ ಸ್ವಾಗತ ಭಾಷಣ ಮಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶರಣಬಸಪ್ಪ ಎಸ್ ನರುಣಿಯವರು ನಡೆಸಿಕೊಟ್ಟರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಮಂಜುನಾಥ್ ಶಿಕ್ಷಕರು ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಮಾಡಿ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು. ವರದಿ ಉಮೇಶ್ ಅಚಲೇರಿ, ಕಲಬುರಗಿ.
ನೀವು ಏನೇನು ಕಲಿತಾ ಇದ್ರಿ, ಇಲ್ಲಿ ಏನೇನು ಇವಾಗೆಲ್ಲ ನಿಮ್ಮದು ನಾನು ನೋಡಿದೆ, ಕೆಲವು ಮ- ನೃತ್ಯ ಪ್ರದರ್ಶನ ಮೋಸ್ಟ್ಲಿ ಇದೆ ಕಾಣಿಸುತ್ತೆ ಫಂಕ್ಷನ್ನಲ್ಲಿ. ಮತ್ತು ಅನೇಕ ನೀವು ಏನೇನು ಚಟುವಟಿಕೆಗಳ ಶಾಲೆಯಲ್ಲಿ ಮಾಡಿದ್ರಿ, ಇವತ್ತಿನ ದಿವಸ ನೀವೆಲ್ಲ ತೋರಿಸೋರಿದ್ದೀರಿ. ಬಹಳ ಸಂತೋಷ ಅನಿಸುತ್ತೆ. ಬಸವಪಟ್ಟಣ ಕಲಬುರಗಿಯಿಂದ ಬಹಳ ದೂರ ಇರುವಂಥ ಒಂದು ಗ್ರಾಮ. ಶಿಕ್ಷಕಿಯರು ಎಲ್ಲ ದಿನಾಲೂ ಬಂದು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ನೀಡ್ತಾ ಇರೋದು. ಇನ್ನೂ ಹೆಚ್ಚಿನ ನಾವು ಪ್ರಗತಿ ಹೊಂದಬೇಕು, ನಮ್ಮ ಮಕ್ಕಳು ಪ್ರಗತಿ ಹೊಂದಬೇಕು. ಯಾಕಂದರೆ ಕರ್ನಾಟಕ ಸರ್ಕಾರ ಇಪ್ಪತ್ತು ಸಾವಿರ ಕೋಟಿ ಶಿಕ್ಷಣದ ಶಿಕ್ಷಕರಿಗೆ ನಾವು ಇವತ್ತು ಬಜೆಟಲ್ಲಿ ಇಪ್ಪತ್ತು ಸಾವಿರ ಕೋಟಿ ನಾವು ಖರ್ಚು ಮಾಡ್ತಾ ಇದ್ದೀವಿ ಸ್ಯಾಲ್ರಿ. ಇದು ತಾವು ಪ್ರಮುಖವಾಗಿ ನಮ್ಮೆಲ್ಲ ಶಿಕ್ಷಕರಿಗೆ ನಾನು ಬಹಳ ಕಳಕಳಿಯಿಂದ ಮನವಿ ಮಾಡ್ತೀನಿ. ನಿಮ್ಮ ಶ್ರಮ ಇರುತ್ತೆ, ಆದರೂ ಕೂಡ ನಮ್ಮ ಮಕ್ಕಳು ಇನ್ನೂ ಉತ್ತಮವಾಗಿ ಇನ್ನೂ ಬೆಳಿಬೇಕು. ಯಾಕಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ S S L C result ಬರಲಿ, ಪಿ ಯು ಸಿ ರಿಸಲ್ಟ್ ಬರಲಿ, ಕೊನೆ ಸ್ಥಾನಕ್ಕೆ ನಾವು ಹೋಗ್ಬಿಡ್ತೀವಿ. ಇದೆಲ್ಲ ನಮ್ಗೆ ಹಿಡ್ಕೊಂಡು, ಗ್ರಾಮಸ್ಥರು ಹಿಡ್ಕೊಂಡು, ಎಲ್ಲರಿಗೂ ಒಂದು ಮುಜುಗುರು ಹಾಗೂ ಮುಖ ತೆಳಗಾಗುವಂಥ ವಿಚಾರ ಇದೆ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಕೂಡ ಬಹಳಷ್ಟು ಪ್ರಗತಿ ಹೊಂದಲಿ, ನಮ್ಮ ಶಿಕ್ಷಕರಿಗೂ ಕೂಡ ಒಂದು ದಿನನಿತ್ಯ ಪೂರ್ತಿ ಇನ್ವಾಲ್ವ್ ಆಗಲಿ ಅಂತ ಹೇಳಿ ಹೊಸ ಹೊಸ ಯೋಜನೆಗಳನ್ನು ತಂದು ಇವತ್ತು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಪ್ರಿಯ ವಾಸರಿ ದಾಸ ನಿವಾಸರತೆ ಶಿಖರಿ ಶಿರೋ.
मणितुङ्ग हिमालय शृङ्ग निजालय मध्यगते मधुरे मधुकैटभभञ्जनि कैटभभञ्जनि रासरते। जय जय हे महिषासुरमर्दिनि रम्यकपर्दिनि शैलसुते।